Hey hi hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Sanchari Vinutha. Welcome back to my YouTube channel guys. I hope ನೀವೆಲ್ಲ ಸೂಪರ್ ಆಗಿರ್ತೀರಾ ಅಂತ. ಆ್ಯಂಡ್ ಇವತ್ತಿನ ವ್ಲಾಗ್ ಹೇಳೋಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇವತ್ತು ಒಳ್ಳೆ ಸಖತ್ತಾಗಿದೆ. ಯಾಕೆ ಅಂತ ಅಂದರೆ ಇವತ್ತಿನ ವ್ಲಾಗು ನನ್ನ ಹಸ್ಬೆಂಡು Delhiಯಿಂದ ಬರ್ತಾ ಇದ್ದಾರೆ. ನನ್ನ ಅಜ್ಜಿ ಗೊತ್ತಿಲ್ಲ, ಸೊ ಅಜ್ಜಿಗೆ ಸುಳ್ಳು ಹೇಳಿ ಹೋಗ್ತಾ ಇದ್ದೀನಿ. ಆಮೇಲೆ ಸರ್ಪ್ರೈಸ್ ಆಗಿ ಬರ್ತಾರೆ, ನೋಡೋಣ ಹೇಗಾಗುತ್ತೆ ಅಂತ ಹೇಳಿ ಬನ್ನಿ.
ನನ್ನ ಜೊತೆ ನನ್ನ ಫ್ರೆಂಡ್ ಬರ್ತಾರೆ, ಹಾ ಕರ್ಕೊಂಬರ್ತೀನಿ.
ಏನೋ ಗೊತ್ತಾಗಲಿಲ್ಲ.
ನನ್ನ ಜೊತೆ ಒಂದು ನನ್ನ ಫ್ರೆಂಡ್ ಬರ್ತಾರೆ, ಕರ್ಕೊಂಬರ್ತೀನಿ.
ಯಾಕೆ?
ವಿಡಿಯೋ ಮಾಡಕ್ಕೆ, ವಿಡಿಯೋ
ನೀನಿಗೆ ನೀನಿಗೆ ಬರ್ತತ್ತಲ್ಲ ಮಾಡೆ.
ನನಗಿನ್ ಚೆನ್ನಾಗಿ ಮಾಡ್ತಾರೆ ಅವರು.
ಈಗಲೇ ಕರ್ಕೊಂಡು ಬರ್ತೀಯಾ?
ಹಾ ಅಲ್ಲ, ಸೈಟ್ ಹತ್ರ ಹೋಗ್ತೀನಲ್ಲ, ಅಲ್ಲೇ ಅವ್ರ ಮನೆ ಅಲ್ಲೇನೆ.
ಸೈಟ್ ಹತ್ರ ಹೋಗಲ್ವಾ? ಅವಳಿಗೂ ಕರ್ಕೊಂಡು ಹೋಗ್ತೀಯ ಸೈಟ್ ಹತ್ರ?
ಹಾ ಹಾ
ಅವ್ರ ಮನೆ ಕೆಲಸ ಇಲ್ವಾ?
ಇಲ್ಲ
ಏ, ನೀನು ಇಲ್ಲ ಅಂದ್ಬಿಟ್ರೆ ಆಯ್ತತ್ತ?
ನೋಡು, ಕರ್ಕೊಂಡ್ ಬರ್ತೀನಿ ನೋಡು. ಹಾ ಬಾಯ್ ಚಿಂಟು.
ಅನ್ನ ಇಲ್ಲೇ ಅನ್ನ ಮಾಡ್ಬಿಟ್ಟು ಇದೆಲ್ಲ ಜೋಡಿಸ್ಕೊಂಡು ಹೋಗ್ತೀನಿ, ಒಗ್ಗರಣೆ ಮಾಡ್ಬಿಡು, ಎಲ್ಲ ಕೂರ್ಬೇಡ, ಗೊತ್ತಾಯ್ತಾ?
ಗೈಸ್ ನೋಡಿ. ಹಾ ಹ್ಞೂ ಸರಿ.
ಹಾಂ, ಹೋಗ್ಬಿಟ್ಟು ಬರೋ.
ಅಜ್ಜಿಗೆ ಟೆನ್ಷನ್ ಗೈಸ್, ಯಾರು ಬರ್ತಿದ್ದಾರೆ ಅಂದರೆ. ಚಿಂಟು ಬಾ, ನಾನು ನಿಂಗೆ ಕರ್ಕೊಂಡು ಹೋಗಲ್ಲ ಮಗಳೇ. ನನ್ನ ಮಗಳು ಏನು ಗೊತ್ತಾ ಗೈಸ್, ಎಲ್ಲೇ ಹೋದ್ರು ಬರ್ತೀನಿ ಬರ್ತೀನಿ ಅಂತಾಳೆ. ಶೂ ಹಾಕೊಂಬರ್ತೀನಿ ಒಂದು ಸೆಕೆಂಡ್. ಹ್ಞೂ
ಗೈಸ್ ನೋಡಿ ನನ್ನ ಮಗಳು ಹೇಗೆ ಅಳ್ತಿದ್ದಾಳೆ ಅಂತ. ಅವಳಿಗೆ ನಾನು ಆ್ಯಕ್ಚುಲಿ ಹೇಳಿದ್ದೀನಿ ಏನಂತ, ಸೈಟ್ ಹತ್ರ ಹೋಗ್ಬಿಟ್ಟು ಬರ್ತೀನಿ, ಇಲ್ಲೇ ಇರು ಮಗಳೇ ಅಂತ. ಹಾಗಾಗಿ ನಾನು ಬರ್ತೀನಿ ಅಂತ ಅಳ್ತಿದ್ದಾಳೆ. ಸೊ ಬನ್ನಿ ನನ್ನ ಹಸ್ಬೆಂಡ್ನ ಕರ್ಕೊಂಬರೋಣ, ಯಾವ ಥರ ರಿಯಾಕ್ಷನ್ ಬರುತ್ತೆ ಅಂತ ನೋಡೋಣ ಅವಳದು.
ಹಿಂದೆ ಡಿಕ್ಕಿ ಓಪನ್ ಮಾಡಿದ್ಯಾ?
ಹಾಂ ಏನಾಯ್ತು ಇವಾಗ ನಿನಗೆ? ಗೈಸ್ ನೋಡಿ, ನಾನು ವೀಡಿಯೋ ಮಾಡ್ತಿರೋದಕ್ಕೆ ಫುಲ್ ಮುಜುಗರ. ಏನಾಯ್ತು, ಏನು ನೋಡ್ತಿದ್ಯಾ?
ಏನಿಲ್ಲ, ಸ್ವಲ್ಪ ಡಿ ಅದೇ ಸಡನ್ ಆಗಿ ನೀಟಾಗಿ ಇಟ್ಕೊಬಿಟ್ಟಿದ್ಯಲ್ಲ.
ನೀಟಾಗಿ ಇಟ್ಟಿದ್ದೀನಿ ಅಂತನಾ? ಹಂಗೇನಿಲ್ಲ. ಹೆಲ್ಪ್ ಮಾಡ್ಲಾ ಮುದು?
ಚಿನ್ಸ್ ನಡಿ
ನೀನೇ ಡ್ರೈವ್ ಮಾಡಿ ಇವಾಗ.
ಬಾ.
ನಮ್ಮ ಮೈಸೂರು ರೈಲ್ವೆ ಸ್ಟೇಷನ್ ನೋಡಿ, ತುಂಬ ದಿನ ಆಗೋಯ್ತು ನಾನು ನೋಡಿ. ಈ ಕಡೆ ಬಂದೇ ಇಲ್ಲ. ಯಾವ ಊರಿಗೆ ಹೋಗ್ಲಿ? ಇಷ್ಟು ದಿನನಾದರೂ Delhi, ಅಲಹಾಬಾದ್, ರಾಜಸ್ಥಾನದ ಸುತ್ತುತ್ತಿದ್ದೆ. ಇವಾಗ ಎಲ್ಲೂ ಇಲ್ಲ. ಫಾರ್ ಮೈಸೂರು.
ಈಗ ರಾಘವೇಂದ್ರ ಇದು ಮಂತ್ರಾಲಯನೂ ಕ್ಯಾನ್ಸಲ್ ಆಯ್ತು.
ಹಾಂ ಕ್ಯಾನ್ಸಲ್ ಆಯ್ತಾ?
ನೀನು ಹೇಳ್ದಲ್ಲ ಕ್ಯಾನ್ಸಲ್ ಮಾಡು.
ಹಾಂ ಆಯ್ತು, ಕ್ಯಾನ್ಸಲ್ ಆಯ್ತು ಬಿಡು, ಕ್ಯಾನ್ಸಲ್ ಆಯ್ತು ಬಿಡು. ಏನಕ್ಕೆ ಬೇಜಾರು?
ಮಂತ್ರಾಲಯ ಕ್ಯಾನ್ಸಲ್ ಆಯ್ತು.
ಆಯ್ತು ಬಿಡು, ಕ್ಯಾನ್ಸಲ್ ಆಗಲಿ.
ನಾನೆಲ್ಲ ಪ್ರಿಪೇರ್ ಮಾಡಿದ್ದೆ, ರಿಸರ್ವೇಶನ್ ಮಾಡಿಸಿದ್ದೆ.
ಹಾಂ ಕ್ಯಾನ್ಸಲ್ ಆಗಿದೆ. ಇವಾಗ ನಮ್ಮ ಅಜ್ಜಿ ರಿಯಾಕ್ಷನ್ ಹಾಕೊಳ್ತೀನಿ.
ಸೀಟ್ ಬೆಲ್ಟ್ ಹಾಕ ಮಚ್ಚಿ.
ನಮ್ಮ ಅಜ್ಜಿ ರಿಯಾಕ್ಷನ್ ನೋಡಬೇಕು, ಮತ್ತೆ ಚಿಂಟು ರಿಯಾಕ್ಷನ್ ನೋಡಬೇಕು. ರಘು ಬಂದಿರೋದಕ್ಕೆ ಅಜ್ಜಿ ಗೊತ್ತೇ ಇಲ್ಲ ರಘು ಬರ್ತಿರೋದು.
ಚಿಂಟು ಮನೇಲಿದೆಯಾ?
ಹ್ಮ್ ಅಪ್ಪ, ನಾಯಿಗಳಂದ್ರೆ ಭಯ.
ಇದ್ಯಾಕೆ ಎಲ್ಲ ಕಡೆ ಇದು ನಿಮಗೆ ಅಬ್ಸ್ಟ್ರಕ್ಷನ್ ಆಗ.
ಬಿಡು ಬಿಡು ಮುದ್ದು, ಅಲ್ಲೇ ಇರ್ಲಿ. ರೀಲ್ಸ್ದು ನೋಡಿ ಗೈಸ್, ಎಲ್ಲ ತೆಗ್ದ್ಬಿಟ್ಟು ರಘು. ಆಕ್ಚುಲಿ ಇದು ಇನ್ನ ಹಿಂದೆ ಹಾಕೊಳ್ಬೇಕು ನಾನೇನೆ. ಇವಾಗ ಫ್ರೀ ಆಯ್ತು. ನಮ್ಮ ಮೈಸೂರು ನೋಡಿ ಗಾಯ್ಸ್ ಹೆಂಗಿದೆ ಅಂತ.
ಆಯ್ತು ಬಿಡು, ಹೇಳ್ಕೊಟ್ಟಿರೋರ್ಗೆ ಕ್ಲಾಸ್ ಬೇಕು.
ಹ್ಮ್ ಗೊತ್ತಾ ನೋಡಿ ಬಂದು ಮನೆದು?
ಗೊತ್ತು ಕಣ್ವಾ ಮನ್ಸು.
ಹೌದಾ, ಸರಿ ಹಂಗಾರೆ.
ನಮ್ಮನೆ ರೋಡ್ ನನಗ್ ಗೊತ್ತಿಲ್ದಲೆ ಇನ್ಯಾರು ಗೊತ್ತಿರತ್ತೆ.
ಹ್ಮ್ ಸರಿ. ಇವಾಗ ಮನೆ ಬಂತು. ಆ ಶ್ರೀ ಇಲ್ಲೇ ಕೂತಿದ್ದಾರೆ. ಚಿಂಟು ರಿಯಾಕ್ಷನ್ನು ಫಸ್ಟ್ ನೋಡ್ಬೇಕು, ಆಮೇಲೆ ನಮ್ಮ ಅಜ್ಜಿಗಂತೂ ಹೇಳೇ ಇಲ್ಲ ರಘು ಬರ್ತಾರೆ ಅಂತ. ಈಗ ಬಂದ್ಬಿಟ್ಟಿದ್ದಾನೆ ಫೈನಲಿ. ಮುಂದ ಬಂದ್ಬಿಟ್ಟಿದ್ಯಾ?
ಹ್ಮ್ ಎಸ್,
ಹ್ಮ್ ಬಂದ್ಬಿಟ್ಟೆ. ಸರಿ ಓಕೆ. ಇಲ್ಲಿ ಪಾತ್ರೆ ಇದೆ ನೋಡಿ.
ಚಿನ್ಸು ಡ್ರೈವಿಂಗ್ ಹೇಳ್ಕೊಟ್ಟಿದ್ದೆ ನಾನು. ಬಾರೆ, ಯಾಕೆ ಎಷ್ಟೊಂದು ಟೆನ್ಷನ್ ತಗೊಂಡು?
ಸರಿ ಓಕೆ ಗೈಸ್, ಇವಾಗ ನೋಡೋಣ ಚಿಂಟು ರಿಯಾಕ್ಷನ್ ಹೇಗಿದೆ ಅಂತ. ಅದನ್ನೇ ಇವಾಗ ನೋಡೋಣ ಚಿಂಟು ಏನು ಮಾಡ್ತಾಳೆ, ಯಾವ ಥರ ಅಂತ. ಮನೆಗೆ ಹಾಲು, ಕಡಲೆ ಬೀಜ ಮತ್ತು ಕಾಫಿ ಪೌಡರ್ ತೊಗೊಂಡಿದ್ದೀನಿ. ಸೊ ನನ್ನ ಮಗಳು ನೋಡಿ ಮೇಲಿದ್ದಾಳೆ, ನೋಡೋಣ. ಓಪನ್ ಮಾಡು, ಓಪನ್ ಮಾಡು. ಯಾರು ಚಿಂಟು?
ಏನ್ ಮಾಡ್ತಿ ಏನ್ ಮಾಡ್ತಿದ್ದಿ ಚಿಂಟು? ಅಜ್ಜಿ
ಅಜ್ಜಿ ಮಕ್ಕರು ಎಲ್ಲ
ನೀನೇನು ಹೇಳೋದೆ?
ಸುಮ್ಮನೆ ನೀನ್ ನೋಡೋಣ ಅಂತ.
ಯಾರೋ ಫ್ರೆಂಡ್ ಕರ್ಕೊಂಡ್ ಬರ್ತೀನಿ ಅಂದ್ಬಿಟ್ಟು ಹೋಗಿದ್ದು. ಫ್ರೆಂಡ ನಿನ್ ಗಂಡ? ಫ್ರೆಂಡ ಇನ್ನು ಲೇಟು ಅಂದಲ್ಲ ಬರೋದು.
ಸುಮ್ಮನೆ ನೀನು ನೀನಿಲ್ಲ ಅಂದ್ರೆ ಇರಲ್ವಲ್ಲ.
ಅನ್ನ ಮಾಡ್ಕೊಡು, ಟೀ ಮಾಡ್ಕೊಡು.
ಮಾಡ್ತೀನಿ ಮಾಡ್ತೀನಿ.
ಓ, ತಂದಿದ್ಯಾ?
ರಿಮೋಟ್ ಅಲ್ಲಿ
ರಿಮೋಟ್ ಅಲ್ಲಿಟ್ಟಿದ್ದೆ ಮಗಳೇ. ಅಜ್ಜಿ ಮುಖ ನೋಡಿ ಗಾಯ್ಸ್, ಫುಲ್ಲು ಇದಾಗೋಗ್ಬಿಟ್ಟಿದೆ. ಚಾಕ್ಲೇಟ್ ಕೊಟ್ಟ ಮುದ್ದೊಳಗೆ
ಹ್ಮ್ ಚಾರ್ಜ್ ಹಾಕು.
ಸಾಕು. finally ಮುದ್ದು ಬಂದು ಚಿಂಟು ರಿಯಾಕ್ಷನ್, ಅಜ್ಜಿ ರಿಯಾಕ್ಷನ್ ಎಲ್ಲ ನೋಡಾಯ್ತು. ಸೊ ಬಂದಿದ ತಕ್ಷಣ ಅವ್ನ ಕೆಲಸ ಐಫೋನ್ ಚಾರ್ಜ್ ಹಾಕು ಅಂತ. ಸೊ ಚಾರ್ಜ್ ಹಾಕ್ಬಿಟ್ಟು ನೆಕ್ಸ್ಟ್ ಮುದ್ದೆ ಕಾಫಿ ಮಾಡ್ಕೊಳ್ಳೋಣ ಬನ್ನಿ ಗೈಸ್. ಇವಾಗ ನಾನು ನನ್ನ ಮುದ್ದು ಸೈಟ್ ಹತ್ರ, ಮನೆ ಹತ್ರ ಕನ್ಸ್ಟ್ರಕ್ಷನ್ ಹೇಗೆ ನಡೀತಿದೆ ಅಂತ ನೋಡ್ಕೊಂಬರಕ್ಕೆ ಹೋಗ್ತಿದ್ದೀವಿ. ಹಾಗೆ ನಾನು ನಿಮಗೆ ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕು ಅಂತ ಅಂದರೆ, ಮಾರ್ನಿಂಗ್ ಕರ್ಕೊಂಬಂದೆ ಅಷ್ಟೇ, ಅವ್ರಿಗೆ ಟಿಫನ್ ಕೊಟ್ಟಿದ್ದಾಗಲಿ ಲಂಚ್ ಟೈಮಲ್ಲಿ ಊಟ ಕೊಟ್ಟಿದ್ದಾಗಲಿ ನಾನು ಏನೂ ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಫುಲ್ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೆ. ಇಷ್ಟು ದಿನ ಫುಲ್ ಫ್ರೀಯಾಗಿದ್ದೆ, ಯಾರೂ ಇರಲಿಲ್ಲ, ನನಗೇನು ಬೇಕಾದ್ರೆ ತಿನ್ಕೊಂಡಿರ್ತಿದ್ದೆ. ಬಟ್ ಈ ಶ್ರೀ ಬಂದಮೇಲೆ ಇವರಿಗೆ ಊಟ ಎಲ್ಲ ಮಾಡಿಕೊಡ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಬ್ಯುಸಿ. ಆದರೆ ನಾನು ಇವತ್ತು ಊಟ ರೆಡಿ ಮಾಡಲಿಲ್ಲ, ನಮ್ಮ ಅಜ್ಜಿನೇ ಮಾಡಿದ್ದು. ಆದರೂ ನನ್ಗೆ ಸ್ವಲ್ಪ ಬ್ಯುಸಿಯಾಗಿದೆ ಗೈಸ್. ಸೊ ಈಗ ಬನ್ನಿ ಹೋಗೋಣ, let's go. Okay ಬನ್ನಿ ಗೈಸ್. ಇವತ್ತು ನನ್ನ ಮನೆ ಎಷ್ಟಾಗಿದೆ ಆ್ಯಕ್ಚುಲಿ ನಾನು ಡೈಲಿ ಹೋಗ್ತಿರ್ತೀನಿ ವಿಸಿಟ್ ಮಾಡಲಿಕ್ಕೆ. ಶ್ರೀ ತುಂಬ ದಿನ ಆಯ್ತಲ್ಲ, ಟೂ ಮಂತ್ಸ್ ಆಯಿತು ಬಂದೆ. ಸೊ ಹಂಗಾಗಿ ಇವಾಗ ಎಷ್ಟು ಕೆಲಸ ನಡೆದಿದೆ ಅಂತ ನೋಡೋಕ್ಕಂತ ಅವರು ಬರ್ತಾ ಇದ್ದಾರೆ ನನ್ನ ಜೊತೆ. ಸರಿ ಬನ್ನಿ ಹೋಗೋಣ, ಓಕೆನಾ? ನಾನು ಹೇಗೆ ಕಾಣಿಸ್ತಿದ್ದೀನಿ ಗೈಸ್? ಏನು ಗೊತ್ತಾ,
ಮೊಬೈಲ್ ಗಿಬೈಲ್ ಕಿತ್ ಕಿತ್ಕೊಂಡು ಹೊಂಟೋದಾರು.
ಮಂತ್ಲಿ ಅಲ್ಲ, ಏನಂತಂದರೆ ನಂದು per day two point five G B. ಮಧ್ಯಾಹ್ನ ಅಲ್ಲ, ಲೆವೆನ್ ಓ ಕ್ಲಾಕ್ ಅಷ್ಟು ಖಾಲಿಯಾಗಿ ಹೋಗ್ಬಿಟ್ಟಿರುತ್ತೆ ನಂದು ಯಾವಾಗಲೂ ಹಂಗೆ ಡೈಲಿ. ಸೊ ಅದಕ್ಕೆ ವೈಫೈ ಹಾಕಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ ಸ್ಕೆಚ್ಚು. ನನ್ನ ಮುದ್ದು ಏನೂ ರಿಯಾಕ್ಟ್ ಮಾಡ್ತಿಲ್ಲ, ಅದಕ್ಕೆ ಸುಮ್ಮನೆ ಹೋಗ್ಬಿಟ್ಟಿದ್ದೀನಿ. ಹೆಂಗೆ ಹಂಗೆಲ್ಲ ಏನಿಲ್ಲ. ಹ್ಞೂ ಸರಿ ಬನ್ನಿ ಹೋಗೋಣ, ಲೇಟ್ ಆಗ್ತಿದೆ. ಗೈಸ್ ಸೈಟ್ ಹತ್ರ ಬಂದ್ವಿ. ಇಲ್ಲಿ ನೋಡಿ ನಮ್ಮ ಸೈಟ್ ಎಲ್ಲಿದೆ ಗೊತ್ತಾ? ಬೆಟ್ಟ, ಚಾಮುಂಡಿ ಬೆಟ್ಟ ಇದೆಯಲ್ಲ, ಅದು ಬ್ಯಾಕ್ ಸೈಡ್ ಇದೆ. ಅನ್ನಿಸ್ತಾ ಇದೆ, ನೋಡ್ತಾ ಇದೆಯಲ್ಲ ಮುದ್ದು?
ಒಂದು ಚಿಕ್ಕ ಇದು ಕಟ್ ಮಾಡಿಸ್ಬೇಕು. ಯಾರನ್ನ ಇದ್ರೆ ಈ ಒಂದ್ಸಲ ಒಂದು ಮಾತು ಹೇಳ್ತಾರೆ, ತೆಗೆದ್ಬಿಡ್ಲಿ ಅಂತ.
ಸರಿ ನಡಿ.
ಇದು ಹೆಂಗಿದ್ರು ಓಡಾಡ್ಬೇಕಾದ್ರೆ ಹಿಂಸೆನೇ ಇದೆ, ತೆಗಿಸ್ಬಿಟ್ರೆ ಆಯ್ತು.
ಹ್ಞೂ ಇರಲೇ ಬಿಡು ಮುದ್ದು.
ಮರ ಅಣ್ಣ
ಹಾಂ, ನಾಗಣ್ಣ ಬಂದರು, ಬನ್ನಿ. ಇವರೇ ಗಾಯ್ಸ್ ನಮ್ಮ ಮನೆ ಕ್ಯೂರಿಂಗ್ ಮಾಡೋದು ಇವರೇ.
ಅಕ್ಕ, ಮೂರು ಸತಿ ಮೂರು ಸತಿ ಬಂದ್ರೆ ಮೂರು ಸತಿ ಹಂಗೆ ಹೊಂಟದ್ರಿ ನೀವು.
ಹೌದಾ?
ಹಾಂ,
ಓ ಶರ್ಟ್ನ ಸ್ವಲ್ಪ ಬ್ಯುಸಿ ಇದೆ, ಬನ್ನಿ ಒಳಗೆ ಬನ್ನಿ.
ನಡ್ರಿ ನಡ್ರಿ, ನೀರು ಹಾಕಕ್ ಬಂದಿತ್ತು ನಡ್ರಿ.
ಹೌದಾ?
ಹ್ಞೂ,
ಚೆನ್ನಾಗಿ ಬರ್ತೈತೆ ಅಣ್ಣ ನಮ್ಮ ಮನೆ.
ಚೆನ್ನಾಗಿ ಬತ್ತದ.
ಹಾಂ
ಹಾಂ, ಕೇಳಾಡ್ತಾವ್ರ.
ನೋಡಿ ಗೈಸ್, ಇದು ಸನ್ ಏನು ಬಂದಿದೆ, ಸ್ಕೈಲೈಟ್ ಇದೆ, ಸಾರಿ.
ಸ್ಕೈಲೈಟ್ ಇಲ್ಲಿ ಗ್ಯಾಪ್ ಕೊಟ್ಟಿಲ್ಲ ಅಣ್ಣ. ಮನೆ ನೀಟಾಗಿ ಬರ್ತಿದ್ಯಾ?
ಮನೆ ನೀಟಾಗಿ ಬರ್ತಾ ಇವಾಗ ಯಾವ್ದು ನೀಟು ಮನ ಇವೆಲ್ಲ ಮಾಡಿದ್ಮೇಲೆ ತಾನೆ.
ಹಾಂ, ಇಲ್ಲಿಷ್ಟು ಇಲ್ಲ, ನಾ ಆ ಕಡೆ ಹತ್ತತ್ರಕ್ಕೆ ಎರಡು ಕೊಟ್ಬಿಟ್ಟಿದ್ದಾರೆ.
ಹಾಂ, ಕೆಲಸ ಮಾತ್ರ ಪಕ್ಕ.
ಒಂದು, ಎರಡು, ಮೂರು, ನಾಲ್ಕು.
ಇದು ಯುಟಿಲಿಟಿ ಸ್ಪೇಸ್ ಗಾಯ್ಸ್.
ಹಾಂ, ಹುಷಾರದ ನೀ ಕಾಲ ಇದು ಹಿಂದ್ಗಡೆ ಸಂಪದಕ್ಕ.
ಹಾಂ ಹಾಂ ಸರಿ ಅಣ್ಣ.
ಹಾಂ, ಅಲ್ಗ ಬದ್ರಿದ
ಹೊರಗಡೆಯಿಂದ ಹಿಂಗೆ ಬರುತ್ತಾ, ಇನ್ನೂ ಅದಿನ್ನೂ ಕ್ಲೀನಾಗಿ ಗಿಲವ್ ಮಾಡ್ಕೊಂಡಿಲ್ಲ ಅದನ್ನು.
ಮಾಡ್ಕೊಂಡಿಲ್ಲ.
ಇದು ನಾರ್ತ್ ಗಾಯ್ಸ್. ಈ ಕಡೆ ನಮಗೆ ಯಾವ ಸೈಡ್ ಇದು? ಇದು ನಾರ್ತ್ ವೆಸ್ಟ್ ಸೈಡ್ ನಮಗೆ ಸೈಡ್ ಸಿಕ್ಕಿರೋದು, ವೆಸ್ಟ್ ವೆಸ್ಟ್ ಫೇಸು. ಸೊ ಹಂಗಾಗಿ ನಾವು ನಾರ್ತ್ ಸೈಡು ಡೋರ್ ಮಾಡ್ಕೊಂಡಿದ್ವಿ ಉತ್ತರದ ಕಡೆ. ನಮಗೆ ಪಶ್ಚಿಮದ ಕಡೆ ರೋಡು ಸಿಕ್ಕಿರೋದು ನೋಡಿ, ಇಲ್ಲಿ ಸಿಕ್ಕಿದೆ ರೋಡು, ಪಶ್ಚಿಮದ ಕಡೆ ಹೋಗುತ್ತಾ, ಆ ಕಡೆ ಇದು ಸೈಡ್ ಸಿಕ್ಕಿರೋದು. ಹಾಗಾಗಿ ನಾವು ಉತ್ತರಕ್ಕೆ ಡೋರ್ ಮಾಡ್ಕೊಂಡಿದ್ವಿ.
ಅಣ್ಣ ಎಲ್ಲೋದ್ರು ಅವರು?
ಏನಾಯಿತು?
ಅಣ್ಣ ಮಾತಾಡಿದ್ದೀನಿ.
ರೆಡಿಯಾಗಿ ಹೊರಗಡೆ ಸುಮ್ಮನೆ ಹಂಗೆ ಸೈಟ್ ಹತ್ರ ಎಲ್ಲ ನೋಡ್ಕೊಂಬರೋ ವಿಚಾರಿಸೋಣ ಅಂತ ಬಂದ್ವಿ. ಯಾರಿಗಾದರೂ ಇನ್ನೊಂದು ವಿಷಯ ಹೇಳಬೇಕು, ಯಾರಿಗಾದರೂ ಮೈಸೂರಲ್ಲಿ ಮನೆ ಬೇಕು ಟ್ವೆಂಟಿ ತರ್ಟಿ ಟ್ವೆಂಟಿ ತರ್ಟಿ ಅಂತ ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಹಾಕಿರ್ತೀನಿ ಲಿಂಕ್ ಎಲ್ಲನೂ. ಲಿಂಕ್ ಮೀನ್ಸ್ ಅದೇ ಫೋನ್ ನಂಬರ್ಸ್ ಎಲ್ಲ ಹಾಕಿರ್ತೀನಿ. ಅಣ್ಣ ಇವ್ರು ನೋಡಿ, ರಾಜಣ್ಣ ಅಂತೇಳಿ, ಹಾಂ
ಮಾಡಿ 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 ಮಾಡಿ. ವಾಚ್ಮನ್ನು.
ವಾಚ್ಮ್ಯಾನ್ ಕೆಲಸ ಮಾಡಿಕೊಡ್ತಾರೆ, ಪ್ರತಿಯೊಂದು ನೋಡ್ಕೊಳ್ತಾರೆ ಇಲ್ಲಿ. ಇಲ್ಲಿ ಮನೆ ನೋಡ್ಕೊಳ್ತಾರೆ ವಾಚ್ಮ್ಯಾನ್ ಆಗಿ. ಮತ್ತು ಇದು ಬಂದು ಶೆಡ್ ಟೈಪು. ಇಲ್ಲಿ ನಾವು ಬೋರ್ವೆಲ್ ಹಾಕ್ಸಿದ್ದೀವಲ್ಲ, ಸೊ ಹಾಗಾಗಿ ಇಲ್ಲಿಂದ ನಾವು ಕಲೆಕ್ಷನ್ ತಗೊಳ್ತೀವಿ. ಟೆಂಪರವರಿ ಕಲೆಕ್ಷನ್ ಕೊಡ್ಸಿದ್ದೀವಿ ಇಲ್ಲಿ. ಆ್ಯಂಡ್ ಮನೆ ಹೀಗೆ ಬರ್ತಿದೆ. ಇದು ನಾವು ಇರ್ಲಿಕ್ಕಲ್ಲ ಇದು ಮನೆ ಕಟ್ಟಿಸ್ತಿರೋದು, ನನ್ನದೇ ಆದಂಥ ಓನ್ ಬಿಸ್ನೆಸ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಇದು ಕನ್ಸ್ಟ್ರಕ್ಷನ್ ಆಗಿದ ತಕ್ಷಣ ನೆಕ್ಸ್ಟ್ ಕನ್ಸ್ಟ್ರಕ್ಷನ್ಗೆ ರೆಡಿ, ಆಲ್ರೆಡಿ ಒಂದು ಆಫ್ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಇನ್ನೇನೋ ಮುಗ್ದೋಗ್ತಿದೆ, ಪ್ಲಾಸ್ಟ್ರಿಂಗ್ ಕೂಡ ಆಗ್ತಿದೆ. ಸೊ ಹಂಗಾಗಿ ಅದು ಮುಗ್ದೋಗಿದೆ, ಇನ್ನು ಮುಗ್ದೋಗುತ್ತೆ. ಇನ್ನೊಂದು ಟೂ ಮಂತ್ಸ್ ಆದಮೇಲೆ ನಾನು ನೆಕ್ಸ್ಟ್ ಇದೇನದು ಪ್ರಾಜೆಕ್ಟ್ ನೋಡಬೇಕು. ಸೊ ಈಗ ಈ ಪ್ರಾಜೆಕ್ಟಲ್ಲಿ ಆಲ್ಮೋಸ್ಟ್ ಸೆವೆಂಟಿ ಫೈವ್ ಪರ್ಸೆಂಟ್ ಮುಗ್ದಿದೆ. ಸೊ ಈಗ ನಿಮ್ಗೇನಾದರೂ ಮನೆ ಏನಾದರೂ ಟ್ವೆಂಟಿ ತರ್ಟಿ ಡುಪ್ಲೆಕ್ಸ್ ಹೌಸ್ ಬೇಕು ಅಂದರೆ ಫುಲ್ ಸಫಿಷಿಯೆಂಟಾಗಿ ನನಗೆ ಕಾಂಟ್ಯಾಕ್ಟ್ ಮಾಡಿ. ನನಗೆ ಕಮೆಂಟ್ಸ್ ಕೂಡ ಕಮೆಂಟ್ಸಲ್ಲೂ ಕೂಡ ನೀವು ತಿಳಿಸ್ಬೋದು. ಅದರ್ವೈಸ್ ನೀವು ಕಮೆಂಟ್ಸ್ ಆಗಿಲ್ಲ ಅಂದರೆ ನಾನು ಫೋನ್ ನಂಬರ್ನ ಹಾಕಿರ್ತೀನಿ ಡಿಸ್ಕ್ರಿಪ್ ಡಿಸ್ಕ್ರಿಪ್ಷನಲ್ಲಿ. ಸೊ ಅಲ್ಲಿ ಕೂಡ ನೀವು ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಬೋದು.